ಇದು ನಂದು ಪಾರ್ಟ್ ಟೈಮ್ ಬಿಸ್ನೆಸ್ ಥರ ಸರ್. ನನ್ನ ನಾನು ನಮ್ಮ ತಾಯಿ ಇಬ್ಬರೇ ನೋಡ್ಕೊಳೋದು ಇದನ್ನು. ಮಾರ್ನಿಂಗ್ ಎಲ್ಲ ನಾನು ಮಾಡಿಕೊಡ್ತೀನಿ, ಈವ್ನಿಂಗ್ ನಮ್ಮ ತಾಯಿ ನೋಡ್ಕೊತಾರೆ ಸರ್. ನಾವು ಕಟ್ಟಿ ಮೇಯಿಸೋದ್ರಿಂದ ನಮ್ಗೆ ಇದು ಒಂದು ಮರಿಗೆ ಎರಡು ಅಡಿ ಜಾಗ ಸಾಕಾಗುತ್ತೆ ಸರ್. ಅಮೀನ್ಗಡ ಎಳಗದಲ್ಲಿ ಪ್ಯೂರ್ ವೈಟ್ ಲೈಕ್ ಮಾಡ್ತಾರೆ, ಅದರಲ್ಲೂ ಈ ಥರ ಬ್ಲ್ಯಾಕ್ I sir, ಮತ್ತು ಹೈಟು. ಇದು ಶೋಕಿ ಮರಿಗಳು ಸರ್. ಬೇರೆ ಮರಿಗಳಿಗಿಂತ ಈ ಮರಿನ ತುಂಬ ಇಷ್ಟಪಟ್ಟು ತಗೋತಾರೆ ಸರ್. ಕೊಂಬು ಶೇಪ್ಗೋಸ್ಕರ ಲೈಕ್ ಮಾಡ್ತಾರೆ. ಬಕ್ರೀದ್ ಮರಿ ಆಗಿರೋದ್ರಿಂದ ಸ್ವಲ್ಪ ಸ್ಪೆಷಲ್ ಫುಡ್ಡೇ ಇರುತ್ತೆ ಸರ್. ಈ ಹಬ್ಬಕ್ಕೆ ಅಂತ ಟಾರ್ಗೆಟ್ ಮಾಡಿರೋದ್ರಿಂದ ಕಟ್ಟಿ ಮೇಯಿಸ್ತೀವಿ ಸರ್.
ವೀಕ್ಷಕರೇ, ಬೆಂಗಳೂರಿನಲ್ಲಿ ಕುರಿ ಸಾಕಾಣಿಕೆ ಮಾಡೋದು, ಹಸು ಸಾಕಾಣಿಕೆ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೆಲ್ಲ ತುಂಬ ಜಾಗ ಬೇಕಾಗುತ್ತೆ, ಸಾಕಷ್ಟು ಬಂಡವಾಳ ಬೇಕಾಗುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಇಲ್ಲೊಬ್ಬ ಯುವಕ ಬೆಂಗಳೂರಿನಲ್ಲಿ ತುಂಬ ಕಡಿಮೆ ಜಾಗದಲ್ಲಿ ಪ್ರತಿ ವರ್ಷ ಬಕ್ರೀದ್ ಹಬ್ಬಕ್ಕೆ ಮೂವತ್ತಕ್ಕೂ ಹೆಚ್ಚು ಕುರಿಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಅವರಿಂದಾನೇ ಕೇಳಿ ಪಡ್ಕೊಳ್ಳೋಣ.
ಸರ್, ನಾವು ಓನ್ಲಿ ಫಾರ್ ಬಕ್ರೀದ್ ಮಾಡ್ತೀವಿ ಸರ್. ಅಂದರೆ ಬಕ್ರೀದ್ಗೆ ಅಂದರೆ ನಮಗೆ ಸೆಲೆಕ್ಷನ್ ಮರಿಗಳು, ಲುಕ್ ವೈಸು ವೆಯ್ಟ್ ವೈಸು ಎಲ್ಲ ಚೆನ್ನಾಗಿರಬೇಕು, ಆ ಥರ ಮರಿನೇ ನಾವು ಸಾಕೋದು. ಈ ಸತಿನೂ ಕಳೆದ ಬಾರಿಗಿಂತ ಇನ್ನೂ ಚೆನ್ನಾಗಿರೋ ಮರಿಗಳು ಸೆಲೆಕ್ಷನ್ ಮಾಡಿ ತಂದು ಹಬ್ಬಕ್ಕೆ ಮೇಯಿಸಿದ್ದೀವಿ ಸರ್. ಸರ್, ಇದೆಲ್ಲ ಅಮೀನಗಡ ಎಳಗ ಅಂತಾರೆ ಸರ್. ಎಳಗ ಬ್ರೀಡ್ ಇದು, ಅಮೀನಗಡ ಇಂದ ತಂದಿರೋದು. ಇದೆಲ್ಲ ನಿಮಗೆ ಎರಡಲ್ಲೂ ನಾಲ್ಕಲ್ಲಿ ಇದ್ದಾವೆ ಸರ್. ಐವತ್ತೈದು ಕೆ ಜಿಯಿಂದ ಎಪ್ಪತ್ತೈದು ಕೆ ಜಿ ತನಕ ಇದೆ ಈ ಸತಿ ಮರಿಗಳು ಸರ್. ಇದು ನಾವು ತಂದು ಆರು ತಿಂಗಳು ಮೇಯಿಸ್ತೀವಿ ಸರ್. ಆರು ತಿಂಗಳು ಮೇಯಿಸಿ ನಾವು ಹಬ್ಬಕ್ಕೆ ಮಾರ್ತೀವಿ
ಸಾಕಷ್ಟು ಜನ ಹೇಳ್ತಾರೆ ಕಡಿಮೆ ಜಾಗದಲ್ಲಿ ಕುರಿ ಸಾಕಾಣಿಕೆ ಮಾಡೋದು ಕಷ್ಟ ಆಗುತ್ತೆ ಅಂತ. ಆದ್ರೆ ನೀವು ಒಂದು ಕಮ್ಮಿ ಜಾಗದಲ್ಲೇ ಕುರಿ ಸಾಕಾಣಿಕೆ ಮಾಡಿ ಒಳ್ಳೆ ಆದಾಯ ಮಾಡ್ತಾ ಇದ್ದೀರಾ.
ಸರ್. ಜಾಗ ದೊಡ್ಡದು ಚಿಕ್ಕದು ಅನ್ನೋದಕ್ಕಿಂತ ಕುರಿ ಚೆನ್ನಾಗಿರಬೇಕು ಸರ್. ಕುರಿ ಚೆನ್ನಾಗಿರಬೇಕು ಮತ್ತು ಮಾರ್ಕೆಟ್ ಚೆನ್ನಾಗಿರಬೇಕು. ಯಾವ ಮಾರ್ಕ್ ಯಾವ ಟೈಮಲ್ಲಿ ನೋಡ್ಕೊಂಡು ಮಾರ್ತೀವಿ ಅನ್ನೋದ್ರ ಮೇಲೆ ನಾವು ಸಾಕಾಣಿಕೆ ಮಾಡಬೇಕಾಗುತ್ತೆ ಸರ್.
ಸರ್, ಈಗ ಕಳೆದ ವರ್ಷನೂ ಕೂಡ ಅಮೀನ್ಗಢ್ ಕುರಿಗಳನ್ನೇ ಸಾಕಾಣಿಕೆ ಮಾಡಿದ್ರಿ
ಸರ್, ಇದು ಬಕ್ರೀದ್ಗೆ ಜಾಸ್ತಿ ವೈಟ್ ಲೈಕ್ ಮಾಡ್ತಾರೆ ಸರ್. ವೈಟು ಮತ್ತು ಹೈಟು ಎರಡೂ ಲೈಕ್ ಮಾಡ್ತಾರೆ. ಈ ಬಕ್ರೀದ್ಗೆ ಇದು ತುಂಬ ಚೆನ್ನಾಗಿ ಡಿಮ್ಯಾಂಡ್ ಇದೆ ಸರ್. ಬೇರೆ ಮರಿಗಳಿಗಿಂತ ಈ ಮರಿನ ತುಂಬ ಇಷ್ಟಪಟ್ಟು ತಗೋತಾರೆ ಸರ್, ಬೈ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಇದನ್ನೇ ಸಾಕ್ತೀವಿ ಸರ್.
ಸರ್. ಈಗ ಪರ್ಟಿಕ್ಯುಲರ್ ಆಗಿ ಬಕ್ರೀದ್ಗೆ ಕುರಿಗಳನ್ನ ಯಾವ ರೀತಿ ಸೆಲೆಕ್ಟ್ ಮಾಡ್ಕೋಬೇಕು ಸರ್?
ಸರ್, ಬಕ್ರೀದ್ಗೆ ಮೇಯ್ನು ಕುರಿನೇ ಅಂದರೆ ಎಳಗ ಸರ್, ಅಮೀನಗಡ ಎಳಗ. ಅಮೀನಗಡ ಎಳಗದಲ್ಲಿ ಪ್ಯೂರ್ ವೈಟ್ ಲೈಕ್ ಮಾಡ್ತಾರೆ. ಅದರಲ್ಲೂ ಈ ಥರ ಬ್ಲ್ಯಾಕ್ I sir, black ಕಣ್ಣು ಮತ್ತು ಈ ಥರ ಬ್ಲ್ಯಾಕ್ ಕೊಂಬು, ಕೊಂಬು ಶೇಪ್ ಚೆನ್ನಾಗಿದ್ದಷ್ಟು ತುಂಬ ಲೈಕ್ ಮಾಡ್ತಾರೆ. ಮತ್ತು ಈ ಮರಿನೂ ಅಷ್ಟೇ ಸರ್, ಇದು ಅಷ್ಟೇ ಕೊಂಬು ಶೇಪ್ಗೋಸ್ಕರ ಲೈಕ್ ಮಾಡ್ತಾರೆ. ಮತ್ತು ಇನ್ನೊಂದೇನೆಂದರೆ ಇದು ಹೈಟು ಸರ್ ಮರಿ. ಈ ಹೈಟು ಈ ಹೈಟಲ್ಲಿದ್ದಾಗ ಮರಿ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಶೋಕಿ ಮರಿಗಳು ಸರ್.
ಸರ್, ಈಗ ಜಾಗ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಇಂಪಾರ್ಟೆಂಟ್ ಆಗುತ್ತೆ
ಸರ್, ಇದು ನಾವು ಕಟ್ಟಿ ಮೇಯಿಸೋದ್ರಿಂದ ನಮಗಿದು ಒಂದು ಮರಿಗೆ ಎರಡು ಅಡಿ ಜಾಗ ಸಾಕಾಗುತ್ತೆ ಸರ್. ಒಂದೊಂದು ಮರಿ ಎರಡೆರಡು ಅಡಿ ಎರಡೆರಡು ಅಡಿ ಕಟ್ಕೊಂಡು ಹೋಗ್ತೀವಿ. ಸೊ ನಮಗಿದು ಆಗುತ್ತೆ ಸರ್.
ಸರ್, ಈಗ ನೀವು ಸಾಕ್ತಾ ಇರುವಂಥ ಈ ಕುರಿಗಳಿಗೆ ಏನೇನು ಫುಡ್ ಕೊಡ್ತಾ ಇದ್ದೀರಾ ಸರ್?
ಸರ್, ಇದು ಬಕ್ರೀದ್ ಮರಿ ಆಗಿರೋದ್ರಿಂದ ಸ್ವಲ್ಪ ಸ್ಪೆಷಲ್ ಫುಡ್ಡೇ ಇರುತ್ತೆ ಸರ್. ಸ್ಪೆಷಲ್ ಫುಡ್ ಏನಂದರೆ ಏನಂದರೆ ಎರಡು ಟೈಮ್ ಕಾಳು ಕೊಡ್ತೀವಿ ಸರ್. ಅಂದರೆ ಎಲ್ಲ ಥರ ಕಾಳು ಮಿಕ್ಸ್ ಮಾಡಿ ಒಂದು ಮೂರು ನಾಲ್ಕು ಥರ ಕಾಳು, ಏಕದಳ ದ್ವಿದಳ ಧಾನ್ಯಗಳು ಮಿಕ್ಸ್ ಮಾಡಿ ಬೆಳಗ್ಗೆ ಒಂದು ಟೈಮು ಮತ್ತು ಈವ್ನಿಂಗ್ ಒಂದು ಟೈಮ್ ಕೊಡ್ತೀವಿ. ಸೊ ಕಾಳಾಗಿದ ತಕ್ಷಣ ಬೆಳಗ್ಗೆ ರಾಗಿ ಹುಲ್ಲು ಕೊಡ್ತೀವಿ, ಮತ್ತು ನೈಟು ತೊಗರಿ ಹುಟ್ಟು ಕೊಡ್ತೀವಿ ಸರ್. ಈ ಥರ ಇರುತ್ತೆ. ಮತ್ತು ಒಂದು ಎರಡರಿಂದ ಮೂರು ಸತಿ ನೀರು ಕುಡಿಸ್ತೀವಿ ಸರ್.
ಸರ್, ಈಗ ಕುರಿ ಸಾಕಾಣಿಕೆಯನ್ನ ನೀವು ಫುಲ್ ಟೈಮ್ ಆಗಿ ಮಾಡ್ತಾ ಇದ್ರ, ಪಾರ್ಟ್ ಟೈಮ್ ಆಗಿ ಮಾಡ್ತಾ ಇದ್ರ?
ಸರ್ ಇಲ್ಲ, ಇದು ನಂದು ಪಾರ್ಟ್ ಟೈಮ್ ಬಿಸ್ನೆಸ್ ಥರ ಸರ್. ನಂದು ಮೇಯ್ನ್ ಬಿಸ್ನೆಸ್ ಬೇರೆ ಇದೆ, ಇದನ್ನು ಪಾರ್ಟ್ ಟೈಮಾಗಿ ಮಾಡ್ತೀವಿ ಅಷ್ಟೇ ಸರ್. ಸರ್ ನಾನು ನಮ್ಮ ತಾಯಿ ಇಬ್ಬರೇ ನೋಡ್ಕೊಳೋದು ಇದನ್ನು. ಮಾರ್ನಿಂಗ್ ಎಲ್ಲ ನಾನು ಮಾಡಿಕೊಡ್ತೀನಿ, ಏನಿರುತ್ತೆ ಕೆಲಸ, ಕ್ಲೀನಿಂಗು, ಫುಡ್ಡು ಎಲ್ಲ. ಈವ್ನಿಂಗ್ ನಮ್ಮ ತಾಯಿ ನೋಡ್ಕೊತಾರೆ ಸರ್.
ಈಗ ಟೋಟಲ್ ಆಗಿ ನಿಮ್ಮ ಹತ್ರ ಎಷ್ಟು ಕುರಿಗಳು ಮಾರಾಟಕ್ಕೆ ರೆಡಿ ಇದಾವೆ ಸರ್?
ಸರ್ ಇವಾಗ ನನ್ನ ಹತ್ರ ಮೂವತ್ತು ಮರಿ ಇದೆ. ಮೂವತ್ತು ಮರಿಯಲ್ಲಿ ಹದಿನೇಳು ಮರಿ ಎರಡಲ್ಲೂ ನಾಲ್ಕಲ್ಲಿದೆ ಸರ್. ಇನ್ನು ಇನ್ನು ಮಿಕ್ಕಿದ್ದು ಹದಿಮೂರು ಮರಿ ಚಿಕ್ಕ ಮರಿಗಳಿದ್ದಾವೆ. ಏನಕ್ಕೆ ಅಂದರೆ ಕೆಲವರು ಬಜೆಟ್ ವೈಸಲ್ಲಿ ಕೇಳ್ತಾರೆ ಸರ್, ಹತ್ತು ಸಾವಿರ ಹದಿನೈದು ಸಾವಿರದಲ್ಲೂ ತೊಗೊಳೋರಿದ್ದಾರೆ. ಸೊ ಅದಕ್ಕೋಸ್ಕರ ಅದು ಇದೆ ಸರ್ ನನ್ನ ಹತ್ರ. ಮತ್ತು ಈ ಥರ ದೊಡ್ಡ ಮರಿಗಳು ಇದ್ದಾವೆ. ಬಕ್ರೀದ್ ಹಬ್ಬಕ್ಕೆ ಮಾರಬೇಕು ಅಂದರೆ ಎರಡಲ್ಲೂ ನಾಲ್ಕಲ್ಲೂ ಆಗೋ ಟೈಮ್ಗೆ ಮಾರೋದು ಸರ್. ಅಂದರೆ ನಾನು ಇದನ್ನು ಇನ್ನೂ ನಾನು ತಂದಾಗ ಇನ್ನೂ ಹಲ್ಲಾಗಿರಲ್ಲ, ಆರು ತಿಂಗಳು ಮುಂಚೆ ತಂದಿರ್ತೀನಿ. ಹಬ್ಬದ ಟೈಮ್ ಅಷ್ಟೊತ್ತಿಗೆ ಎರಡಲ್ಲ ಅಥವಾ ನಾಲ್ಕಲ್ಲ ಆಗುತ್ತೆ, ಆ ಟೈಮಿಗೆ ಮಾರ್ತೀವಿ ಸರ್. ಅಂದರೆ ನಾನು ಸಿಕ್ಸ್ ಮಂತ್ಸ್ ಅಷ್ಟೇ ಸರ್ ಸಾಕೋದು ಇದನ್ನು. ಯಾಕಂದರೆ ಇದೆಲ್ಲ ಚಾಯ್ಸಿಂಗ್ ಮರಿಗಳು, ಸೆಲೆಕ್ಷನ್ ಮಾಡಿ ಒಂದೊಂದೇ ಪೀಸ್ ತಂದು ಹಬ್ಬಕ್ಕೆ ಅಂತ ಸ್ಪೆಷಲಾಗಿ ಸಾಕಿ ಮಾರೋದು ಸರ್. ಇದು ನಾವು ಪರ್ಟಿಕ್ಯುಲರ್ ಆಗಿ ಹಬ್ಬಕ್ಕೆ ಅಂತ ಟಾರ್ಗೆಟ್ ಮಾಡಿರೋದ್ರಿಂದ ಕಟ್ಟಿ ಮೇಯಿಸ್ತೀವಿ ಸರ್. ಕಟ್ಟಿ ಮೇಯಿಸೋದನ್ನ ಅದು ಒಳ್ಳೆ ಮೇವು ಕೊಟ್ಟು ನಾವು ಅದನ್ನು ಟಾರ್ಗೆಟ್ ಮಾಡಿ ಎರಡು ತಿಂಗಳು, ಮೂರು ತಿಂಗಳು, ಆರು ತಿಂಗಳು, ವರ್ಷ ಈ ಥರ ಮಾಡೋದ್ರಿಂದ ಗೈನ್ ಚೆನ್ನಾಗಿ ಬರುತ್ತೆ, ಮರಿನೂ ಆರೋಗ್ಯವಾಗಿರುತ್ತೆ ಸರ್. ಯಾಕೆ ಹೊರಗಡೆ ಬಿಟ್ಟು ಮೇಯಿಸೋದು ಅದು ಈ ಈ ಮರಿಗಳಿಗೆ ಆಗಲ್ಲ ಸರ್.
ಈಗ ನಿಮ್ಮ ಹತ್ರ ಕುರಿ ತಗೊಳ್ಳೋರು ಏನನ್ನ ನೋಡಿ ತುಂಬಾ ಇಷ್ಟಪಟ್ಟು ಕುರಿ ತಗೊಳ್ತಾರೆ ಸರ್?
ಸರ್ ನಮ್ಮ ಹತ್ರ ಮರಿ ತೊಗೊಳೋರು ಲುಕ್ ನೋಡ್ತಾರೆ ಸರ್, ಮೇಯ್ನು ಮೇಯ್ನ್ ಲುಕ್ ನೋಡ್ತಾರೆ, ಮತ್ತು ವೆಯ್ಟು ತುಂಬ ಸ್ಟೈಲಿಶ್ ಆಗಿರಬೇಕು ಮರಿ, ಆ ಥರ ನೋಡಿ ತೊಗೋತಾರೆ ಸರ್.
ಸರ್ ಈಗ ಕೆಲವರೆಲ್ಲ ಹೇಳ್ತಾರೆ ಕುರಿ ಸಾಕಾಣಿಕೆ ಮಾಡಿ ಮಾರ್ಕೆಟಿಂಗ್ ಮಾಡಿದ್ರೆ ಸೇಲ್ ಆಗಲ್ಲ ಅಂತ. ಸೊ ಅಂಥವ್ರಿಗೆಲ್ಲ ಏನ್ ಹೇಳ್ತೀರಾ ಸರ್?
ಸರ್ ಇದು ಮಾರ್ಕೆಟಿಂಗ್ ಅಂದರೆ ನಮಗೆ ಯಾವ ಟೈಮಿಗೆ ಇದು ಡಿಮ್ಯಾಂಡ್ ಇದೆ ಅಂದರೆ ಬಕ್ರೀದಿಗೆ ಡಿಮ್ಯಾಂಡ್ ಇದೆ, ಆ ಡಿಮ್ಯಾಂಡ್ ನೋಡಿಕೊಂಡು ನಾವು ಮರಿನ ರೆಡಿ ಮಾಡಿ ಮಾರಬೇಕಾಗತ್ತೆ ಸರ್. ಆವಾಗ ಮಾರ್ಕೆಟಿಂಗ್ ಚೆನ್ನಾಗಾಗುತ್ತೆ ಆ ಥರ ಸರ್.
ಸರ್ ಈಗ ನಿಮ್ಮ ಹತ್ರ ಕುರಿನ ಕೊಂಡ್ಕೊಬೇಕು ಅಂತಂದ್ರೆ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕು ಸರ್ ನಿಮಗೆ?
ಸರ್ ನನ್ನ ನಂಬರು ಸ್ಕ್ರೀನ್ ಮೇಲೆ ಬರ್ತಾ ಇದೆ, ನೀವು ಅದಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ಅಡ್ರೆಸ್ ಅಂದರೆ ಸರ್ ಇದು ಲೊಕೇಟ್ ಆಗಿರೋದು Vijayanagar sir, Vijayanagar Maruti Mandir back side sir, Bengaluru.
ನೋಡಿದ್ರಲ್ಲ ವೀಕ್ಷಕರೇ, ಬೆಂಗಳೂರಂತ ದೊಡ್ಡ ಸಿಟಿಯಲ್ಲಿ ಒಂದು ಸಣ್ಣ ಜಾಗದಲ್ಲಿ ಕುರಿಗಳನ್ನ ಸಾಕಾಣಿಕೆ ಮಾಡಿ ಯಾವ ರೀತಿ ಸಕ್ಸಸ್ ಆಗಿದ್ದಾರೆ ಅಂತ. ಸೊ ನೀವು ಕೂಡ ಇವ್ರ ಥರನೇ ಕುರಿ ಸಾಕಾಣಿಕೆ ಮಾಡಿ ಸಕ್ಸಸ್ ಆಗಬೇಕು ಅಂದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ಮಾಹಿತಿಯನ್ನು ಪಡ್ಕೊಳ್ಳಿ. ಇನ್ನು ಬಕ್ರೀದ್ ಹಬ್ಬಕ್ಕೆ ಇವ್ರ ಹತ್ರ ನೀವು ಕುರಿಗಳನ್ನ ವ್ಯಾಪಾರ ಮಾಡ್ಕೋಬೇಕು ಅಂತಂದ್ರೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೋಬೋದು.